ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಡಿ ಮಾರ್ಟಲ್ಲಿ ಕೆಲಸಗಳು ಖಾಲಿ ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು job ಸಿಗ್ತಾ ಇರೋದು ಹೊಸಪೇಟೆನಲ್ಲಿ. ಈ ಒಂದು job ನಿಮ್ಗೆ ಸಿಗ್ತಾ ಇದೆ. ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಡಿ ಮಾರ್ಟಲ್ಲಿ ಯಾವ್ಯಾವ ಕೆಲಸಗಳು ಖಾಲಿ ಇದೆ, ಯಾರನ್ನು ತಗೋತಾರೆ, ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಜಾಬ್ಗೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾವುದೇ ತರಹದ ದುಡ್ಡನ್ನು ನೀವು ಯಾರಿಗೂ ಕೂಡ ಕೊಡೋದಿರೋದಿಲ್ಲ. ಇದು ನಿಮಗೆ ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ job ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರೋವಂಥವ್ರು ಮರೀದೇ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ನಾನೀಗ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಡಿ ಮಾರ್ಟಲ್ಲಿ ಪಿಕ್ಕರ್, ಪ್ಯಾಕರು, ಕ್ಯಾಶಿಯರು, ಲೋಡರು ಕೆಲಸಗಳಿಗೆ ಹುಡುಗ ಹುಡುಗಿರುಗಳು ತಕ್ಷಣ ಬೇಕಾಗಿದ್ದಾರೆ. ಈ ಒಂದು ಕೆಲಸಗಳಿಗೆ ಸಂಬಳನ ನೋಡೋದಾದರೆ ಫಸ್ಟು ನಾನು ಪಿಕ್ಕರ್ ಪ್ಯಾಕರ್ಗಳಿಗೆ ನಾನು ತಿಳಿಸ್ಕೊಡ್ತೀನಿ. ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಸಂಬಳನ ನೋಡೋದಾದರೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಸಂಬಳ ಇರುತ್ತೆ. ಇದು ನಿಮಗೆ P F E S I ಕಟ್ಟಾಗಿ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಸಂಬಳ ಸಿಗುತ್ತೆ. ಪ್ಲಸ್ ನಿಮಗೆ ಎರಡು ಸಾವಿರ ಅಟೆಂಡೆನ್ಸ್ ಬೋನಸ್ ಸಿಗುತ್ತೆ. ಸೊ ನಿಮಗೆ ಟೋಟಲ್ ಆಗಿ ನಿಮ್ಮ ಕೈಗೆ ಸಂಬಳ ಸಿಗೋ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ನಿಮ್ಮ ಕೈಗೆ ಪ್ರತಿ ತಿಂಗಳು ಸಂಬಳ ಸಿಗುತ್ತೆ. ಈ ಎರಡು ಸಾವಿರ ಏನಪ್ಪಾ ಅಂತಂದರೆ, ನೀವು ತಿಂಗಳಲ್ಲಿ ಇಪ್ಪತ್ತಾರು ದಿನ ಕೆಲಸ ಇರುತ್ತೆ, ನಾಲ್ಕು ವೀಕ್ ಆಫ್ ಇರುತ್ತೆ. ಆ ನಾಲ್ಕು ವೀಕ್ ಆಫ್ ಬಿಟ್ಟು ನೀವು ಇಪ್ಪತ್ತಾರು ದಿನ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಿಮಗೆ ಎರಡು ಸಾವಿರ ಅಟೆಂಡೆನ್ಸ್ ಬೋನಸ್ ಸಿಗುತ್ತೆ. ಇನ್ನು ಕ್ಯಾಶಿಯರ್ ಕೆಲಸಕ್ಕೆ P F E S I ಕಟ್ಟಾಗಿ ಹದಿನೈದು ಸಾವಿರದ ಮುನ್ನೂರು ರೂಪಾಯಿ ಸಂಬಳ ಇರುತ್ತೆ. ಪ್ಲಸ್ ನಿಮಗೆ ಅಟೆಂಡೆನ್ಸ್ ಬೋನಸ್ ಬಂದು ಮೂರು ಸಾವಿರದ ಇನ್ನೂರು ರೂಪಾಯಿ ಅಟೆಂಡೆನ್ಸ್ ಬೋನಸ್ ಇರುತ್ತೆ. ಇದು ಕೂಡ ಸೇಮ್, ನಿಮ್ಗೆ ಇಪ್ಪತ್ತಾರು ದಿನ ಕೆಲಸ ಇರುತ್ತೆ, ನಾಲ್ಕು ವೀಕ್ ಆಫು. ನಾಲ್ಕು ವೀಕ್ ಆಫ್ ಬಿಟ್ಟು ನೀವು ಇಪ್ಪತ್ತಾರು ದಿನ ರಜಾ ಹಾಕದೆ ಮಾಡಿದ್ರೆ ನಿಮಗೆ ಅಟೆಂಡೆನ್ಸ್ ಬೋನಸ್ ಇಷ್ಟು ಸಿಗುತ್ತೆ. ಟೋಟಲ್ ಆಗಿ ಹದಿನೆಂಟು ಸಾವಿರದ ಐನೂರು ರೂಪಾಯಿ ನಿಮ್ಗೆ ಪ್ರತಿ ತಿಂಗಳು ಸಂಬಳ ನಿಮ್ಮ ಕೈಗೆ ಸಿಗುತ್ತೆ. ಇನ್ನು ಲೋಡರ್ಗಳಿಗೆ ಸಂಬಳನ ನೋಡೋದಾದರೆ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ P F E S I ಕಟ್ಟಾಗಿ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಸೊ ನಿಮಗೂ ಕೂಡ ಅಟೆಂಡೆನ್ಸ್ ಬೋನಸ್ ಇರುತ್ತೆ, ನಿಮಗೆ ಎರಡು ಸಾವಿರ ಅಟೆಂಡೆನ್ಸ್ ಬೋನಸ್ ಇರುತ್ತೆ. ನಿಮಗೂ ಕೂಡ ಅಷ್ಟೇ, ನೀವು ಇಪ್ಪತ್ತಾರು ದಿನ ಕರೆಕ್ಟಾಗಿ ಕೆಲಸ ಮಾಡಿದ್ರೆ, ನಾಲ್ಕು ರಜಾ ಬಿಟ್ಟು ಇಪ್ಪತ್ತಾರು ದಿನ ಕರೆಕ್ಟಾಗಿ ನೀವು ರಜಾ ಹಾಕದೆ ಮಾಡಿದ್ರೆ ನಿಮಗೆ ಎರಡು ಸಾವಿರ ಅಟೆಂಡೆನ್ಸ್ ಬೋನಸ್ ಸಿಗುತ್ತೆ. ನಿಮಗೆ ಟೋಟಲಾಗಿ ಇದನ್ನು ಸೇರಿ ಸಿಗುವಂಥದ್ದು ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಸಂಬಳ ಸಿಗುತ್ತೆ. ಈ ಒಂದು ಕೆಲಸಕ್ಕೆ ಬರುವಂಥ ಹುಡುಗ ಹುಡುಗಿರುಗಳ ಏಜ್ ಲಿಮಿಟನ್ನು ನೋಡಿದ್ರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಈ ಏಜ್ನ ಹುಡುಗ ಹುಡುಗಿರುಗಳು ಬೇಕು ಅಂತ ಹೇಳಿದ್ದಾರೆ.
ಇಲ್ಲಿ ನಿಮಗೆ ನೈನ್ ಅವರ್ಸು ವರ್ಕ್ ಇರುತ್ತೆ. ಎಜುಕೇಷನ್ನ ನೋಡೋದಾದರೆ ಟೆಂತ್ ಪಾಸಾಗಿರುವಂತಹ ಹುಡುಗ ಹುಡುಗಿರುಗಳನ್ನ ಕೇಳಿದ್ದಾರೆ. ಈ ಒಂದು job ನಿಮಗೆ ಸಿಗಬೇಕಾದ್ರೆ ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಟೆಂತ್ ಮಾರ್ಕ್ಸ್ ಕಾರ್ಡು ಇರಲೇಬೇಕು. ಈ ಒಂದು job ಸಿಗ್ತಾ ಇರೋದು ಬಳ್ಳಾರಿಯ ಹೊಸಪೇಟೆ ಹತ್ರ ಈ ಒಂದು job ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗ ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯಿನ್ ಆಗಿ. ಯಾರು ಫಸ್ಟ್ ಬರ್ತೀರಾ ಅವ್ರಿಗೆ ಈ ಒಂದು job ಸಿಗ್ತಾ ಇದೆ. ನೀವೇನಾದರೂ ಲೇಟ್ ಮಾಡಿದ್ರೆ ನಿಮಗೇನೆ ಲಾಸ್ ಆಗೋದು. ಸೊ ಆ ಡಿಸ್ಟಿಕ್ಕಲ್ಲೇ ಈ ಒಂದು job ಆಫರ್ ನಿಮ್ಗೆ ಸಿಗ್ತಾ ಇದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಹೋಗಿ ಜಾಯಿನ್ ಆಗಿ. ಈ ಒಂದು job ನಿಮಗಿದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇಂತಹ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಮರಿದೇನೆ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳು ನೋಡೋದನ್ನು ಮರಿಬೇಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಿಮಗೆ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಹೊಸಪೇಟೆ ಹತ್ರ ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.